ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಈ ಬದನೆಕಾಯಿ ಸೀಡ್ಸನ್ನು ಹಾಕ್ಕೊಂಡು ಸಸಿ ಮಾಡಿಕೊಂಡು ಯಾವ ಥರ ನಾವು ಕಂಟೈನರ್ಗೆ ಶಿಫ್ಟ್ ಮಾಡ್ಕೋಬೇಕು, ಸೊ ಈ ಥರ ಮಾಡೋದ್ರಿಂದ ಏನು ಉಪಯೋಗ ಆಗುತ್ತೆ ಅನ್ನೋಂಥದ್ದು ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮರಿಲಾರ್ದೆ ಈ ವಿಡಿಯೋನ ಕಂಪ್ಲೀಟ್ ನೋಡಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಎಲ್ಲರಿಗೂ. ಸೊ ನಿಮ್ಗೆ ಗೊತ್ತಿರೋಂಗೆ ನಾನು ಸುಮಾರು ಜನರಿಗೆ ಇದು ನಾಟಿ ಸೀಡ್ಸು, ಮುಳ್ಳು ಬದನೆಕಾಯಿ ಸೀಡ್ಸ್ ಆಲ್ರೆಡಿ ಕಳಿಸಿದ್ದೆ. ಸೊ ಅದೇ ಟೈಮಿಗೆ ನಾನು ಕೂಡ ನನ್ನ ಒಂದು ಪಾಟಲ್ಲಿ ಅದೇ ಸೇಮ್ ಸೀಡ್ಸನ್ನು ನಾನು ಕೂಡ ಹಾಕ್ಕೊಂಡಿದ್ದೆ. ಸೊ ನೋಡಿ, ಈ ಒಂದು ಚಿಕ್ಕ ಪಾಟಲ್ಲಿ ನಾನು ಆಲ್ಮೋಸ್ಟ್ ಒಂದು ಸೆವೆನ್ ಟು ಏಯ್ಟ್ ಬದನೆ ಸೀಡ್ಸ್ ಹಾಕಿದ್ದೆ. ಸೊ ಟೆ ಒಂದು ಅದರಲ್ಲಿ ನನಗೆ ಈಗ ಆಲ್ರೆಡಿ ಬಂದಿದೆ ನೋಡಿ. ಸೊ ಒಂದೇ ಪಾಟಲ್ಲಿ ಒಂದು ಏಳು ಎಂಟು ಸ ಪ್ಲ್ಯಾಂಟ್ಸ್ ಬಂದಿದೆ. ಸೊ ಈ ಥರ ಇಷ್ಟು ಸೈಜ್ ಆಗೋವರೆಗೂ ಬಿಡಬೇಕು. ಇದು ಎಲ್ಲ ಕಂಪ್ಲೀಟ್ ನೋಡಿರಿ, ಮುಳ್ಳು ಬದನೆಕಾಯಿ ಗಿಡ ನೀವು ನೋಡ್ತಾ ಇದ್ದೀರಲ್ಲ, ಎಲೆ ಮೇಲೆ ಯಾವ ಥರ ಮುಳ್ಳು ಬಂದಿದೆ ಅಂತ. ಇದು ನಾಟಿ ಸೀಡ್ಸು. ಸೊ ನಿಮಗೇನು ಕಳಿಸಿದ್ದೆ ಅದೇ ಸೀಡ್ಸ್ ಇದು. ಸೊ ನೀವು ಕೂಡ ನಾನು ಕಳಿಸಿರೋ ಸೀಡ್ಸನ್ನು ತೊಗೊಂಡು ಇದೇ ಥರ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ನಿಮಗೆ ಯಾವುದು ಹೆಲ್ದಿ ಪ್ಲ್ಯಾಂಟ್ಸ್ ಅಂತ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ನಾನು ಸೆವೆನ್ ಟು ಏಯ್ಟ್ ಬದನೆ ಸಸಿ ಬಂದಿದೆ ಅಂದರೂ ಕೂಡ ನಾನು ಒಂದು ಹದಿನೈದು ಹಾಕಿದಾಗ ಅದರಲ್ಲಿ ಒಂದು ಏಳು ಎಂಟು ಕರೆಕ್ಟಾಗಿ ಬಂದಿರುತ್ತೆ ಅಲ್ವಾ. ಸೊ ಪ್ಲ್ಯಾಂಟ್ಸ್ ಯಾವುದು ಚೆನ್ನಾಗಿ ಹೆಲ್ದಿ ಇರುತ್ತೋ ಅದು ಬಂದಿರುತ್ತೆ. ಸೊ ಇವಾಗ ಇಲ್ಲಿ ನೋಡಿ, ಟೋಟಲ್ ಎಷ್ಟಂದರೆ ಒಂದು ಫೈವ್ ಟು ಸೆವೆನ್ ಇದೆ. ಇದರಲ್ಲಿ ನಾನು ಏನು ಮಾಡ್ತೀನಿ, ಒಂದು ಎರಡು ಬಿಡ್ತೀನಿ ಇದೇ ಪಾಟಲ್ಲಿ. ಉಳಿದುದನ್ನೆಲ್ಲ ಏನು ಮಾಡಬೇಕು, ನಾನು ಬೇರೆ ಪಾಟ್ಸ್ಗೆ ಶಿಫ್ಟ್ ಮಾಡಬೇಕು. ಓಕೆ, ಸೊ ಯಾವ ಥರ ಮಾಡ್ಬೋದು ಅಂತ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ. ಇದು ನೋಡಿ ಎಷ್ಟು ಮುಳ್ಳು ಬದನೆಕಾಯಿ ಎಷ್ಟು ಸ್ಟ್ರಾಂಗ್ ಆಗಿ ಬ್ಲ್ಯಾಕ್ ಆಗಿ ಬಂದಿದೆ ನೋಡಿ. ಅಂದರೆ ಇದು ಹೆಲ್ದಿ ಇದೆ, ಹೆಲ್ದಿ ಪ್ಲ್ಯಾಂಟ್ಸ್ ಇದು. ಸೊ ಇವಾಗ ಆ್ಯಕ್ಚುಲಿ ಎರಡು ಒಂದು ಕಡೆ ಇದೆ. ಸೊ ಇದನ್ನು ನೀವೇನಂದರೆ ಈ ಥರದ ಒಂದು ಟೂಲ್ ಯೂಸ್ ಮಾಡಿಕೊಂಡು, ಸೊ ಏನಾಗಬೇಕಂದ್ರೆ ಈ ಮಣ್ಣನ್ನು ಲೂಸ್ ಮಾಡ್ಕೋಬೇಕು. ಯಾಕಂದರೆ ರೂಟು ಕಟ್ಟಾಗಬಾರ್ದು ಒಂದೇದು, ಆಮೇಲೆ ರೂಟಿಗೆ ಪ್ರೆಷರ್ ಬೀಳಬಾರ್ದು. ನಾವು ಎಳೆದು ಬಿಟ್ಟರೆ ಏನಾಗುತ್ತೆ, ರೂಟ್ ಕಟ್ಟಾಗಿ ಬಂದ್ಬಿಡುತ್ತಲ್ವ. ಸೊ ನಿಮ್ಗೆ ಗೊತ್ತಿರಲಿ, ಆ್ಯಕ್ಚುಲಿ ನಾವು ರೂಟ್ ಕಟ್ಟಾಗಿ ಬಂದರೂ ಕೂಡ ಒಂದು ಎರಡು ಮೂರು ರೂಟ್ ಇದ್ದರೂ ಕೂಡ ಮಣ್ಣಿರ್ಲಾರ್ದೇ ಹಾಕಿದ್ರು ನಾಟಿ ನಾಟುತ್ತೆ ನೀವು ಶಿಫ್ಟ್ ಮಾಡಿದಾಗ. ಬಟ್ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಇಮಿಡಿಯೇಟಾಗಿ ಸ್ಟಾರ್ಟ್ ಆಗುತ್ತೆ. ಲೈಕ್ ನೀವು ಏನಂತಂದರೆ ಡೈರೆಕ್ಟಾಗಿ ಮಣ್ಣಿರ್ಲಾರ್ದೆ ಹಿಂಗೆ ಕಿತ್ಕೊಂಡು ನೆನ್ಕೆ ಹಾಕಿದರೆ ಅದು ಟೈಮ್ ತೊಗೊಳುತ್ತೆ. ಸೊ ಈ ಥರ ಮಾಡಿದಾಗ ನಿಮಗೆ ಟೈಮ್ ತೊಗೊಳ್ಳಲ್ಲ. ಸೊ ಈಗೇನು ಸ್ಟಾ ಹೆಂಗೆ ಗ್ರೀನ್ ಇರುತ್ತೋ ಹಿಂಗೆ ಕಂಟಿನ್ಯೂ ಸ್ಟಾರ್ಟ್ ಆಗಿಬಿಡುತ್ತೆ ಬೇರೆ ಪಾಟ್ಸಲ್ಲಿ ಹಾಕಿದಾಗ. ಸೊ ಇಲ್ಲಿ ನೋಡಿ, ಇಲ್ಲಿ ಎರಡಿದೆ ಇನ್ನೊಂದು. ಸೊ ಈ ಥರ ಮಣ್ಣು ಲೂಸ್ ಮಾಡ್ಕೊಳ್ಳಿ, ಈ ಥರ ಟೂಲ್ ಯೂಸ್ ಮಾಡಿಕೊಂಡು. ರೂಟ್ ಅಷ್ಟು ಇಷ್ಟು ಒಂಚೂರು ಕಟ್ಟಾದರೂ ಏನು ತೊಂದರೆ ಇಲ್ಲ. ಯಾಕಂದರೆ ಇವೆಲ್ಲ ನೀವು ನೋಡಿರ್ಬೋದಲ್ಲ, ಈ ನಮ್ಮ ಊರು ಸಂತೆಯಲ್ಲೆಲ್ಲ ಈ ಪ್ಲ್ಯಾಂಟ್ಸನ್ನು ಮಾರ್ತಾರೆ. ಅವರೇನು ಮಣ್ಣು ಏನು ಹಂಚ್ಕೊ ಮಣ್ಣೇ ಇರಲ್ಲ ಅದರಲ್ಲಿ, ಬರೀ ಡೈರೆಕ್ಟಾಗಿ ಒಂದು ಸೂಟ್ ಕಟ್ಕೊಂಡು ಬಂದಿರ್ತಾರೆ, ಕಟ್ಟು ಅಂತ ಕರಿತೀವಲ್ಲ. ಸೊ ಮೆಣಸಿನ ಸಸಿನೂ ಅಷ್ಟೇ. ಸೊ ನಮಗೇನಂದರೆ ನಮಗೆ ಮಣ್ಣಿರುತ್ತೆ, ಅಲ್ಲಿ ಇಮಿಡಿಯೇಟಾಗಿ ಶಿಫ್ಟ್ ಮಾಡೋದ್ರಿಂದ ನಾವು ಈ ಥರ ತೊಗೊಂಡೋಗಿ ಶಿಫ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು.
ಸೊ ಇವಾಗ ಏನು ಮಾಡ್ತಾಯಿದ್ದೀನಿ, ಒಂದೊಂದು ಪ್ಲ್ಯಾಂಟ್ಸನ್ನು ಒಂದೊಂದು ಪಾಟಿಗೆ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಈ ಬಿಸಿಲು ಜಾಸ್ತಿ ಇದ್ದರೆ ಈ ಥರ ವಾಟರ್ ಸ್ಪ್ರೇ ಮಾಡ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಇಮಿಡಿಯೇಟಾಗಿ ಎಲೆ ಬಾಡೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನಾನು ಸ್ಪ್ರೇ ಮಾಡ್ತಾ ಹಾಗೆ ಮಾ ಬಿಸಿಲಿತ್ತು ಆ್ಯಕ್ಚುಲಿ ನಾನು ಮಾಡಬೇಕಾದ್ರೆ. ಸೊ ಇವಾಗ ಇಲ್ಲಿ ನೋಡಿ, ಈ ಪಾಟು ತುಂಬ ದೊಡ್ಡ ಪಾಟ್ ಇದು. ಆಲ್ಮೋಸ್ಟ್ ಒಂದು two hundred two fifty litre ಅಷ್ಟು ಕಂಟೈನರ್ ಇದು. ಸೊ ಇದರಲ್ಲಿ ಆಲ್ರೆಡಿ ಒಂದು ನುಗ್ಗೆ ಗಿಡ ಇದೆ, ಬಟ್ ಇನ್ನೂ ಸುಮಾರು ಇನ್ನೊಂದು ಪ್ಲ್ಯಾಂಟ್ಸ್ ಯಾವುದಾದ್ರೂ ಹಾಕೋಬೋದು ನಾನು. ಸೊ ಹಾಗಾಗಿ ಸೊ ಇದರಲ್ಲಿ ಒಂದು ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ನೀವು ಏನಂದರೆ ಹದ ಮಾಡ್ಕೋಬೇಕು ಮಣ್ಣು. ಸೊ ಒಂದು ಅಡಿಯಷ್ಟು, ಅಡಿ ಅಂತಂದರೆ ಒಂದು ಮುಟ್ಟಿಗೆ ಮಾಡಿದರೆ ಎಷ್ಟು ನೀವು ಸ್ಪೇಸ್ ತೊಗೊಳತ್ತೋ ಅಷ್ಟು ಮಣ್ಣನ್ನು ಸಾಫ್ಟ್ ಅಂದರೆ ಮೆದು ಮಾಡ್ಕೋಬೇಕು. ಸ್ವಲ್ಪ ಲೂಸ್ ಮಾಡಿಕೊಂಡು ಆಮೇಲೆ ಒಂದು ಸಸಿನ ಇದರಲ್ಲಿ ಹಾಕ್ತಾಯಿದ್ದೀನಿ. ಸೊ ಈ ಥರ ಮಣ್ಣೆಲ್ಲ ಸೈಡ್ಗೆ ಹಾಕ್ಕೊಂಡು ನೀಟಾಗಿ, ಅಂದರೆ ಮಣ್ಣು ಸಾಫ್ಟ್ ಆಗಬೇಕು. ಸೊ ಎರಡನ್ನೂ ಬಿಡಿಸ್ಕೊಂಡು, ಎರಡಿದೆ ಅಲ್ವಾ ಒಂದು ಇದರಲ್ಲಿ. ಸೊ ಈ ಥರ ಮಾಡ್ಕೊಂಡ್ರೆ ನಿಮಗೆ ರೂಟು ಏನು ಪ್ರಾಬ್ಲಮ್ ಆಗಲ್ಲ. ಸೊ ನೀವು ಕೂಡ ಕೊಟ್ಟಿರೋ ಸೀಡ್ಸನ್ನು ಇದೇ ಥರ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಯಾರು ಈ ಥರ ಆಲ್ರೆಡಿ ಮಾಡಿದಿರೋ ಅಥವಾ ಇನ್ನೂ ಮಾಡ್ಬೇಕು ಅಂದ್ಕೊಂಡಿದ್ರೋ ನಂಗೆ ಮೆಸೇಜ್ ಹಾಕಿ. ಸೊ ನಾನು ಕಳಿಸಿರೋ ಸೀಡ್ಸ್ ಯಾರಾದರೂ ಈಗ ಆಲ್ರೆಡಿ ಪ್ಲ್ಯಾಂಟ್ಸ್ ಮಾಡ್ಕೊಂಡಿದ್ರೆ, ಸಸಿ ಮಾಡ್ಕೊಂಡಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಏನಾದರೂ ಪ್ರಾಬ್ಲಮ್ ಇದ್ದರೂ ಕೂಡ ನನಗೆ ಕಮೆಂಟಲ್ಲಿ ಹೇಳಿ, ಪರವಾಗಿಲ್ಲ. ನಾನು ಅದಕ್ಕೆ ಏನಾದರೂ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಇದ್ದರೆ ನಾನು ನಿಮಗೆ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ಒಂದು ಪ್ಲ್ಯಾಂಟ್ಸನ್ನು ನಾನು ಇವಾಗ ಹಾಕಿದ್ದೀನಿ ಇಲ್ಲಿ. ಸ್ವಲ್ಪ ಕೂಲ್ ಆಗಲಿ ಅಂದರೆ ವಾಟರ್ ಸ್ಪ್ರೇ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಇನ್ನೊಂದು ಚೀಲದಲ್ಲಿ ನಾನು ಸ್ವಲ್ಪ ಮಣ್ಣು ಹಾಕಿ ಒಂದು ಹೀರೆಕಾಯಿ ಬಳ್ಳಿ ಬೆಳೆದಿದ್ದೆ. ಸೊ ಅದು ಆಲ್ಮೋಸ್ಟ್ ಮುಗೀತು. ಸೊ ಅದನ್ನು ತೆಗೆದು ಇವಾಗ ನಾನು ಇಲ್ಲಿ ಬದನೆ ಗಿಡ ಹಾಕ್ತಾಯಿದ್ದೀನಿ. ಸೊ ನನ್ನ ಹತ್ರ ಇನ್ನೂ ಪ್ಲ್ಯಾಂಟ್ಸ್ ಇದೆ, ಬದನೆ ಪ್ಲ್ಯಾಂಟ್ಸ್ ಇದೆ, ಆಲ್ರೆಡಿ ರೆಡಿ ಇದೆ. ಸೊ ಯಾರಾದರೂ ಹತ್ತಿರದವ್ರು ಇದ್ದರೆ, ಕೆ ಆರ್ ಪುರಂ ಹತ್ತಿರ ಇದ್ದರೆ ಬಂದರೆ ನಾನು ಕೊಡ್ತೀನಿ. ತುಂಬ ದೂರ ಆದರೆ ಬರೋದು ಕಷ್ಟ. ಸೊ ಇಲ್ಲಿ ನೋಡಿ, ಈ ಇದು ಆಲ್ರೆಡಿ ನೋಡಿ ಎಷ್ಟು ಸಾಫ್ಟ್ ಇದೆ ಮಣ್ಣು ಅಂತಂದರೆ, ಯಾಕಂದರೆ ಇದರಲ್ಲಿ ನಾನು ಆಲ್ರೆಡಿ ಕೊಟ್ಟಿಗೆ ಗೊಬ್ಬರ ಹಾಕಿ ಸಾಫ್ಟ್ ಮಾಡಿ ಆಲ್ಮೋಸ್ಟ್ ಮಿಕ್ಸ್ ಮಾಡಿ ಹಾಕಿದ್ದೆ. ಸೊ ಹಂಗಾಗಿ ನೋಡಿ ನಾನು ಆ ಟೂಲ್ ಯೂಸ್ ಮಾಡೋದೇ ಬೇಕಾಗಿಲ್ಲ ಇಲ್ಲಿ. ಸೊ ಈಸಿಯಾಗಿ ಬಂದ್ಬಿಡುತ್ತೆ ಮಣ್ಣು. ಸೊ ಎರಡು ಪ್ಲ್ಯಾಂಟ್ ಹಾಕಿದ್ದೀನಿ ಇವಾಗ. ಒಂದು ಎರಡು ಮೂರು ದಿನ ಸ್ವಲ್ಪ ನೀರು ಜಾಸ್ತಿ ಹಾಕಿ, ಯಾಕಂದರೆ ರೂಟು ಸ್ವಲ್ಪ ಸ್ಟ್ರಾಂಗ್ ಆಗೋವರೆಗೂ. ಒಂದು ಸ್ಟಾರ್ಟ್ ಆಯಿತು ಅಂದರೆ ಏನು ತೊಂದರೆ ಇಲ್ಲ, ವೀಕ್ಲಿ ಟ್ವೈಸ್ ಆರ್ ಒನ್ ಮಳೆ ಅದು ಸಿಚುವೇಶನ್ ಅಂದರೆ ಮಳೆ ಇದ್ದರೆ ಏನು ತೊಂದರೆ ಇಲ್ಲ. ಸೊ ಈ ನೋಡಿ ಈ ಪ್ಲ್ಯಾಂಟ್ಸ್ ಎಷ್ಟು ಹೆಲ್ದಿ ಇದೆ ನೋಡಿ, ಆಲ್ರೆಡಿ ದೊಡ್ಡದಿದೆ ಇದು.
ಸೊ ಈ ಕಂಟೈನರು ಅಷ್ಟೇ, ಇದು ದೊಡ್ಡ ಕಂಟೈನರು. ಸೊ ಇದರಲ್ಲಿ ಆಲ್ರೆಡಿ ಒಂದು ಚವಳೆಕಾಯಿ ಗಿಡ ಇದೆ, ಆಮೇಲೆ ಒಂದು ಸೈಡ್ಗೆ ಮೆಣಸಿನ ಗಿಡ ಇದೆ. ಸೊ ಇನ್ನೂ ಸ್ಪೇಸ್ ತುಂಬ ಇತ್ತು. ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ದೊಡ್ಡ ದೊಡ್ಡ ಕಂಟೈನರ್ ತಂದಿರೋದಲ್ವ, ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿದ್ದೀನಿ ಒಂದು ಸರಿ. ಆಲ್ಮೋಸ್ಟ್ ಇದು ಒಂದೂವರೆ ಅಡಿ ಹೈಟ್ ಇದೆ ಇದು ಹೈಟು. ಅಗಲನೂ ಅಷ್ಟೇ ಒಂದೂವರೆ ಅಡಿ ಅಡಿ ಅಗಲ ಇದೆ container. Almost two fifty litre ಆ ಸೈಜ್ ಬರುತ್ತೆ. ಸೊ ನಿಮ್ಗೆ ಆಗಲೇ ಹೇಳಿದೆ ನಾನು, ಒಂದು ಮುಟ್ಟಿಗೆ ಮಾಡಿದರೆ ಎಷ್ಟು ಸ್ಪೇಸ್ ಆಗುತ್ತೋ ಅಷ್ಟು ನೀವು ಮಣ್ಣನ್ನು ಲೂಸ್ ಮಾಡ್ಕೋಬೇಕು, ಈ ಥರ ಓಪನ್ ಮಾಡ್ಕೋಬೇಕು. ಮಾಡಿ ಸ್ವಲ್ಪ ಸಾಫ್ಟ್ ಮಣ್ಣು ಇರೋದನ್ನು ಸೈಡ್ಗೆ ಹಾಕಿ ಸ್ವಲ್ಪ ಒತ್ತಬೇಕು ರೂಟ್ಗೆ. ಓಕೆ ನೋಡಿ, ಈ ಥರ ಸ್ವಲ್ಪ ಒತ್ಬಿಟ್ಟಿದ್ರೆ ಸಾಕು, ಆ ರೂಟು ನಿಂತ್ಕೊಳ್ಳುತ್ತೆ, ಅಂದರೆ ಅದಕ್ಕೆ ಸಪೋರ್ಟ್ ಆದಂಗೆ ಆಗುತ್ತೆ. ಸೊ ಆಮೇಲೆ ಇನ್ನು ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಇಷ್ಟೇ, ಇನ್ನೇನು ಕಷ್ಟ ಇಲ್ಲ ಇದರಲ್ಲಿ. ಓಕೆ, ನಿಮ್ಗೆ ಬೇಕು ಅಂದರೆ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಇದ್ದರೆ ಸೈಡಿಗೆ ಹಾಕಿ, ಸಗಣಿ ಗೊಬ್ಬರ ಆ ಥರ ಎಲ್ಲಾದರೂ ಸಿಕ್ಕರೆ ಒಂದು ಒನ್ ಆರ್ ಟೂ ಡೇಸ್ ಬಿಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ಹಾಕಿದರೆ ತುಂಬ ಸ್ಟ್ರಾಂಗಾಗಿ ಬದನೆಕಾಯಿ ನಿಮಗೆ ಸ್ಟಾರ್ಟ್ ಆಗುತ್ತೆ. ಎಷ್ಟು ಸ್ಟ್ರಾಂಗ್ ಪ್ಲ್ಯಾಂಟ್ ಇರುತ್ತೋ ಅಷ್ಟು ನಿಮಗೆ ಹುಳುಗಳಾಗೋದು ಕಡಿಮೆ ಕಾಯಿಗೆ, ಇದು ಗೊತ್ತಿರಲಿ. ನೋಡಿ, ಈ ಥರ ನಮ್ಮದು ಕೊಟ್ಟಿಗೆ ಗೊಬ್ಬರ ಇದು ನಾನು ಸೈಡಿಗೆ ಹಾಕಿ, ಅಂದರೆ ಮುಂಚೆ ಚೀಲಕ್ಕೆ ಹಾಕಿರೋದು, ಇನ್ನೂ ಅದು ಕೊಳ್ತಿಲ್ಲ, ಹಾಗೆ ಇದೆ. ಇದಿಷ್ಟು ಬದನೆಕಾಯಿ ಸೀಡ್ಸ್ ಹೆಂಗೆ ತೊಗೊಂಡು ಯಾವ ಥರ ಪ್ಲ್ಯಾಂಟ್ಸ್ ಮಾಡ್ಕೋಬೇಕಂತ ಇವತ್ತು ನಾನು ಅಂದ್ಕೊಂಡೆ. ಸೊ ಎಲ್ಲರಿಗೂ ಇದು ಒಂದು ಒಳ್ಳೆಯ ಮಾಹಿತಿ ಅಂದ್ಕೊಂಡಿದ್ದೀನಿ. Thank you so much.